ಎಲ್ರಿಗೂ ನಮಸ್ಕಾರ. ಆ, ಚುಂಚನಕಟ್ಟೆ ಸುತ್ತಮುತ್ತ ಗ್ರಾಮಸ್ಥರಿಗೂ ಕೂಡ ನಮಸ್ಕಾರ. ನನ್ನ ಹೆಸರು ಚಂದನ್ ಗೌಡ ಅಂತ, ಕೆ ಆರ್ ಪೇಟೆ ಮೂಲತಃ ನಮ್ಮೂರು. ಈ ಬಾರಿ ಮಂಡ್ಯ ಲೋಕಸಭಾ ಚುನಾವಣೆ ಸ್ಪರ್ಧೆ ಮಾಡಿದ್ದೀನಿ. ಕಳೆದ ಬಾರಿ ಕೆ ಆರ್ ಪೇಟೆ ವಿಧಾನಸಭಾ ಚುನಾವಣೆ ಸ್ಪರ್ಧೆ ಮಾಡಿ ಒಂದು ಎಂಟೂವರೆ ಸಾವಿರ ಮತಗಳನ್ನು ಪಡ್ಕೊಂಡಿದ್ದೆ. ಮಂಡ್ಯ ಲೋಕಸಭಾ ಚುನಾವಣೆಗೆ ಸಂಬಂಧಪಟ್ಟಂಗೆ ನಿಮ್ಮ ಕೆ ಆರ್ ನಗರ ತಾಲೂಕು ಕೂಡ ನಮ್ಮ ಮಂಡ್ಯ ವ್ಯಾಪ್ತಿಗೆ ಬರುತ್ತೆ. ಹಾಗಾಗಿ ಈಗಾಗಲೇ ನಾನು ಮಂಡ್ಯ ಜಿಲ್ಲೆಯ ಏಳು ತಾಲೂಕುಗಳನ್ನು ಮುಗಿಸ್ಕೊಂಡು ಬಂದು ಕೆ ಆರ್ ನಗರ ತಾಲೂಕಿಗೆ ಬಂದು ಭೇಟಿ ಕೊಟ್ಟಿದ್ದೀನಿ. ಬಹುಶಃ ನಮ್ಮ ಜಿಲ್ಲೆಯ ಅಷ್ಟು ತಾಲೂಕುಗಳಲ್ಲಿ ಸಿಗದೇ ಇರುವಂಥ ಸಪೋರ್ಟು ಕೆ ಆರ್ ನಗರ ತಾಲೂಕು ಸಿಕ್ಕಿದೆ. ನೆನ್ನೆ ಬಂದು ಮಿರ್ಲೆ, ಸಾಲಿಗ್ರಾಮ, ಹಂಪಾಪುರ, ಅಂಕನಹಳ್ಳಿ ಎಲ್ಲ ಕಡೆ ಬಂದೆ. ಸಾಕಷ್ಟು ಜನ ಯುವಕರು ಬಂದು ಜೊತೆ ನಿಂತಿದ್ದಾರೆ. ಉದ್ದೇಶ ಇಷ್ಟೇ, ನಮ್ಮಂಥ ಏನು ಇಲ್ಲದೆ ಇರುವಂಥವ್ರು, ಅಂದರೆ ಕೈಯಲ್ಲಿ ಕಾಸು ಇಲ್ಲದೆ ಇರುವಂಥವ್ರು, ಜನ ಇಲ್ಲದೆ ಇರುವಂಥವ್ರು ಚುನಾವಣೆ ಮಾಡ್ಬೋದು ಅನ್ನುವಂಥ ಒಂದು ನಂಬಿಕೆಯಿಂದ ಬಂದು ನಿಂತಿದ್ದೀನಿ. ಇವತ್ತು ಹುಡುಗರೆಲ್ಲ ನಿಮ್ಮೂರು ಸೈಡ್ ಅವರೇ, ಯಾರು ನಮ್ಮೂರು ಸೈಡ್ ಅವರಲ್ಲ, ಎಲ್ಲ ನಿಮ್ಮೂರು ಸೈಡ್ ಅವರೇ. ಉದ್ದೇಶ ಇಲ್ಲಿ ತನಕ ರೀಚ್ ಆಗಿದೆ ಅಂತಾರೆ ನಾವು ಗೆದ್ದಂಗೆ. ಫಲಿತಾಂಶ ಸೋಲುತ್ತೋ ಗೆಲ್ಲುತ್ತೋ ಸೆಕೆಂಡ್ರಿ, ಬಟ್ ಉದ್ದೇಶದಲ್ಲಿ ನಾವು ಆಲ್ರೆಡಿ ಗೆದ್ದಿದ್ದೀವಿ. ಸೊ ದಯವಿಟ್ಟು ನಿಮ್ಗೆ ನಂಬಿಕೆ ಬಂದರೆ ಸುತ್ತಮುತ್ತ ಗ್ರಾಮದ ವಾಹಿನಿ ನೋಡ್ತಿರೋ ಎಲ್ಲ ವೀಕ್ಷಕರು ಕೇಳ್ಕೊಳ್ತೀವಿ, ಕ್ರಮ ಸಂಖ್ಯೆ ಹತ್ತು, ಲಾರಿ ಗುರುತು, ದಯವಿಟ್ಟು ಒಂದು ವೋಟ್ ಮಾಡಿ. Thank you.